ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪಾಪುಗೆ ಅಂತೇಳಿ ಅವರಪ್ಪ ಕೆಲವೊಂದು ಟಾಯ್ಸ್ನ ತೊಗೊಂಬಂದಿದ್ದರು. ಏನೇನು ಟಾಯ್ಸ್ ತೊಗೊಂಬಂದಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ಇದೊಂದು ವಾಕರ್ನ ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಅವನಿಗೆ ತುಂಬ ಇಷ್ಟ ಆಯಿತು ಹೇಳಬೇಕು ಅಂತಂದರೆ. ನಾನು ವಾಕರ್ ತರೋದು ಬೇಡ ಅಂತ ಹೇಳಿದ್ದೆ, ಆದರೆ ಇರಲಿ ಒಂದು ಅಂತೇಳಿ ತೊಗೊಂಡು ಬಂದಿದ್ದರು. ನನಗೆ ತುಂಬಾ ಯೂಸ್ ಆಯಿತು. ಅವನನ್ನು ಕೆಳಗಡೆ ಇಟ್ಕೊಂಡು ಆಟ ಆಡ್ಸೋಕ್ಕಾಗಲೇ ಇದ್ದಾಗ ನಾನು ಇದರೊಳಗಡೆ ಕೂರಿಸ್ಬಿಟ್ಟು ಹಾಗೇ ಆಟ ಆಡಿಸ್ತೀನಿ. ಚೆನ್ನಾಗಿ ಅದರಲ್ಲಿ ಓಡಾಡ್ಕೊಂಡು ಆಟ ಆಡ್ತಾನೆ ಅವನು. ಎಷ್ಟು ಚೆನ್ನಾಗಿ ಎಲ್ಲದನ್ನು ಕೊಟ್ಟಿದ್ದಾರೆ ನೋಡಿ. ಸ್ಟೇರಿಂಗ್ ಕೊಟ್ಟಿದ್ದಾರೆ, ಮಿರರ್ ಕೊಟ್ಟಿದ್ದಾರೆ, ಹಾರನ್ ಕೊಟ್ಟಿದ್ದಾರೆ, ಹ್ಯಾಂಡಲ್ ಕೊಟ್ಟಿದ್ದಾರೆ. ಅದು ಸ್ಟೇರಿಂಗ್ ರೊಟೇಟ್ ಆಗುತ್ತೆ ನಾವು ಈ ಥರ ತಿರುಗಿಸಿದ್ರೆ. ಚೆನ್ನಾಗಿದೆ ಒಟ್ಟಿನಲ್ಲಿ ಇದು. ಅವನಿಗೂ ಇಷ್ಟ ಆಯಿತು ಈ ವಾಕರು. ಆಟ ಆಡ್ತಾನೆ ಅದರಲ್ಲಿ, ಜಾಸ್ತಿ ಟೈಮ್ ಇರಲ್ಲ ಅವನಿಗೆ. ಎಲ್ಲದೂ ಸ್ವಲ್ಪ ಬೇಗ ಬೋರ್ ಆಗುತ್ತೆ ಟಾಯ್ಸ್ಗಳೆಲ್ಲದನ್ನು. ಅವನ ಹತ್ರ ಎಷ್ಟೇ ಟಾಯ್ಸ್ ಇದ್ರೂ ಅವನು ವಾಟರ್ ಬಾಟಲು, ಈ ರಿಮೋಟು ಈ ಥರದ್ರಲ್ಲೇ ಜಾಸ್ತಿ ಆಟ ಆಡೋದು ಅವನು. ನೋಡಿ, ಸ್ಟೇರಿಂಗ್ನ ತಿರುಗಿಸ್ಬೋದು, ಹಾರನ್ ಇದೆ, ಸೌಂಡ್ ಆಗುತ್ತೆ ಮತ್ತು LED ಬರುತ್ತೆ. ಮಿರರ್ಸ್ನ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ಅಲ್ವಾ, ಎರಡು ಸೈಡು. ಅವ್ನು ತಂದಿದ್ದ ದಿನವೇ ಒಂದು ಮಿರರ್ನ ಎತ್ಬಿಟ್ಟಿದ್ದ ಕೈಯಿಂದನೇ. ಅದಾದಮೇಲೆ ನೆಕ್ಸ್ಟು ಇದು ಡ್ಯಾನ್ಸಿಂಗ್ ಕಾಕ್ಟಸ್ ತೊಗೊಂಡು ಬಂದಿದ್ದಾರೆ. ಫಸ್ಟ್ ಡೇ ಅವನು ಸ್ವಲ್ಪ ಇದು ನೋಡಿ ಹೆದ್ರುಕೊಂಡ, ಬಟ್ ಮುಟ್ತಾ ಇದ್ದ. ಆದರೆ ಅದು ಸೌಂಡ್ ಮಾಡುತ್ತಲ್ಲ ಮಾತಾಡಿದ್ದನ್ನ ರಿಪೀಟ್ ಮಾತಾಡಿದಾಗ, ಆವಾಗ ಸ್ವಲ್ಪ ಭಯ ಪಟ್ಕೊಳ್ಳೋನು. ಭಯ ಪಟ್ರೂ ಕೈಯಲ್ಲಿ ಇಟ್ಕೊಂಡೆಲ್ಲ ಚೆನ್ನಾಗಿ ಆಟ ಆಡ್ತಿದ್ದ. ನೆಕ್ಸ್ಟ್ ಡೇಯಿಂದ ಸರಿಯಾದ. ಅದಾದಮೇಲೆ ನೆಕ್ಸ್ಟು ಈ ಮೂರು ಬಾತುಕೋಳಿಗಳ ಥರ ಇದೆ, ಚೆನ್ನಾಗಿದೆ. ಒಂದು ಪುಟ್ಟದು, ಅದಾದಮೇಲೆ ನೆಕ್ಸ್ಟು ಮೀಡಿಯಮ್ ಸೈಜ್ ಇದೆ, ಇನ್ನೊಂದು ಸ್ವಲ್ಪ ದೊಡ್ಡದು ಇದೆ. ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದ್ದಾವೆ, ಇಷ್ಟ ಆಯಿತು ಅವನಿಗೂ ಇದು. ನೋಡೋಣ ವಾಕರಲ್ಲಿ ಕೂರ್ತಾನ ಇಲ್ವಾ, ಭಯ ಪಡ್ತಾನ ಅಂತೇಳಿ ಕೂರಿಸಿದ್ದೆ. ಚೆನ್ನಾಗಿ ಆಟ ಆಡ್ದ, ಖುಷಿ ಆಯಿತು ಅವನು ಆಟ ಆಡೋದನ್ನು ನೋಡಿ. ಅವನನ್ನು ಆಟ ಆಡಿಸಿ ಬಂದಿದ್ದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಅನ್ನದ ಜೊತೆ ಟೊಮೆಟೊ ಮತ್ತು ಬೇಳೆ ಹಾಕ್ಬಿಟ್ಟು ರಸಂ ಥರ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ತೊಗರಿ ಬೇಳೆನ ತೊಳೆದು ಒಂದು 3ರಿಂದ 4 ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ತೊಗರಿ ಬೇಳೆನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 3 ಟೊಮೆಟೊನ ಈ ರೀತಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು 4ರಿಂದ 5 ಇಳುಕ್ಲು ಬೆಳ್ಳುಳ್ಳಿ, ಚಿಟಿಕೆ ಆಗೋಷ್ಟು ಅರಿಶಿನ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನ ಸೇರಿಸ್ಕೊಂಡು ಒಂದು 2ರಿಂದ 3 ವಿಷಲ್ ಕೂಗಿಸ್ಕೋಬೇಕು. ತೊಗರಿಬೇಳೆ ಮತ್ತು ಟೊಮೆಟೊ ಹಣ್ಣನ್ನ ಬೇಯೋಕ್ಕಿಟ್ಟಿದ್ದಾದಮೇಲೆ ರಸಮ್ಗೆ ಹುಣಸೆಹಣ್ಣು ಬೇಕಿತ್ತು, ಹಾಗಾಗಿ ಹುಣಸೆಹಣ್ಣು ಸಹ ನೆನೆ ಹಾಕ್ಕೊಂಡೆ. ಅಷ್ಟೊತ್ತಿಗೆ ವಿಷಲ್ ಕೂಡ ಕೂಗಿತ್ತು, 3 ವಿಷಲ್ ಕೂಗಿಸ್ಕೊಂಡೆ. ಅದು ತಣ್ಣಗಾಗಿದ್ದಾದಮೇಲೆ ಟೊಮೆಟೊ ಹಣ್ಣು ಮತ್ತು ಬೇಳೆನ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಅದಾದಮೇಲೆ ಕೂಗಿಸ್ಕೊಂಡಿದ್ವಲ್ಲ ಅದು ರಸ ಇರುತ್ತಲ್ಲ ಅದನ್ನು ಒಂದು ಬಟ್ಲಿಗೆ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ರಸಂ ಮಾಡಬೇಕಾದ್ರೆ ಇದು ಬೇಕಾಗುತ್ತೆ, ಅದಕ್ಕೋಸ್ಕರ ಅಂತ. ಆ ಟೊಮೆಟೊ ಮತ್ತು ಬೇಳೆ ರಸನ ಸೈಡಿಗೆ ಎತ್ತಿಟ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಟೊಮೆಟೊ, ಬೇಳೆ, ಬೆಳ್ಳುಳ್ಳಿ ಅದೆಲ್ಲ ಬೇಯಿಸ್ಕೊಂಡಿದ್ವಲ್ಲ ಅದನ್ನೆಲ್ಲದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಈಗ ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಪೇಸ್ಟ್ ರೆಡಿ ಆಗುತ್ತೆ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಒಂದು ಪಾತ್ರೆನ ಬಿಸಿ ಮಾಡೋಕ್ಕಿಟ್ಟು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ, ಅದಾದಮೇಲೆ ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ, ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ, ಜಜ್ಜಿರುವಂಥ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾಗಿದ್ದಾದಮೇಲೆ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಒಂದೆರಡು ನಿಮಿಷ ಈ ಖಾರನ ಬೇಯಿಸ್ಕೊಂಡಿದ್ದಾದಮೇಲೆ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಜಾಸ್ತಿ ಸೇರಿಸ್ಕೊಳ್ಳೋದೇನು ಬೇಡ. ಮಿಕ್ಸಿ ಮಾಡಿರೋದು ಆ ಜಾರಲ್ಲಿ ಉಳಿದಿರುತ್ತೆ ಅಂತ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಕುದ್ದಿದ್ದಾದಮೇಲೆ ಬೇಳೆ ರಸನ ತೆಗೆದಿರ್ತೀವಲ್ಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಂತದಲ್ಲಿ ನಿಮಗೆ ಎಷ್ಟು ಕ್ವಾಂಟಿಟಿಲಿ ರಸಂ ಬೇಕಾಗಿರುತ್ತೆ ಅಷ್ಟು ನೋಡಿಕೊಂಡು ಎಷ್ಟು ನೀರು ಹಾಕ್ಕೋಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ನಾನು ಈ ರೀತಿಯಾಗಿ ರಸಂನ ಮಾಡ್ತೀನಿ. ನನಗೆ ಈ ರೀತಿಯಾಗಿ ಮಾಡಿದ್ರೇ ಇಷ್ಟ ಆಗೋದು. ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು ನನಗೆ. ಹಾಗಾಗಿ ಬೇಳೆ ಎಲ್ಲ ಕುದಿಸ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಇದು ಸ್ವಲ್ಪ ಗಟ್ಟಿಯಾಗಿಯೇ ಬರುತ್ತೆ ಈ ರಸಮ್ಮು. ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿ ಬಂದಿದ್ದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ, ನಿಮಗೆ ಎಷ್ಟು ಖಾರ ಬೇಕೋ ನೋಡಿಕೊಂಡು ಅಷ್ಟು ಖಾರದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ 2 ಸ್ಪೂನ್ ಆಗೋಷ್ಟು ರಸಂ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ಎಷ್ಟು ಮಾಡ್ಕೊಂಡಿರ್ತೀರ ಅಷ್ಟು ನೋಡಿಕೊಂಡು ರಸಂ ಪೌಡರ್ನ ಸೇರಿಸ್ಕೋಬೋದು. ರಸಂ ಪೌಡರ್ನ ಸೇರಿಸ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನಾನು ಉಪ್ಪನ್ನು ಟೊಮೆಟೊ ಎಲ್ಲ ಬೇಯಿಸ್ಕೋಬೇಕಾದ್ರೇ ಸೇರಿಸ್ಕೊಂಡಿದ್ದೆ, ಹಾಗಾಗಿ ಇವಾಗ ಉಪ್ಪನ್ನೇನು ಸೇರಿಸ್ಕೊಂಡಿಲ್ಲ. ನಿಮಗೆ ಬೇಕು ಅಂತಂದರೆ ಟೇಸ್ಟ್ ನೋಡಿಕೊಂಡು ಈ ಟೈಮಲ್ಲಿ ಸೇರಿಸ್ಕೋಬೋದು. ಚೆನ್ನಾಗಿ ಕುದ್ದಿದ್ದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಹುಣಸೆಹಣ್ಣು ನೆನೆ ಹಾಕಿದ್ನಲ್ಲ, ಅದನ್ನು ರಸ ಎಲ್ಲ ತಕ್ಕೊಂಡು ಲಾಸ್ಟಿಗೆ ಹುಣಸೆಹಣ್ಣು ರಸನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಸಿಂಪಲ್ಲಾಗಿ ಈ ರಸಮ್ನ ಕಡಿಮೆ ಟೈಮಲ್ಲಿ ಮಾಡ್ಕೋಬೋದು.